ಮಾಡಿ ನಮ್ಮ ಭಾರತ ಜನರಿಗೆ ವಿತೌಟ್ ಮೆಡಿಸನ್ಗೆ ಇದು ಸಹಾಯ ಆಗಲಿ ಅಂತ ನಾವು NGO ಸಂಸ್ಥೆ ಮೂಲಕ ಈ ಒಂದು ಉಚಿತ ಸೇವೆನ ಮಾಡ್ತಾ ಇದ್ದೀವಿ.
ಇದು ಉದ್ದೇಶ.
ಇದು ಉದ್ದೇಶ.
ಈಗ ಇದೆಲ್ಲ ಹೇಳಿದ್ರಿ ಸರಿ, ಈಗ ನಾನು ಇಲ್ಲಿ ಬರಬೇಕು ಮತ್ತು ನನ್ನ ಮನೆ ದೂರ ಅಂತಾರೆ, ಅಂಥವ್ರಿಗೆ ಏನು ಮಾಡೋದು?
ಅಂಥವ್ರಿಗೆ ಅವರು ಮನೆಯಲ್ಲೇ ಸರ್ವಿಸ್ ಮಾಡ್ಕೋಬೋದು.
ಹ್ಞೂ
ಅವ್ರಿಗೆ ನಾವು NGO ಸಂಸ್ಥೆಗಿಂತ ರೆಂಟ್ಗೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈ ಥರ ಚಾಪೆಗಳನ್ನ ನಾವು ರೆಂಟಿಗೆ ವ್ಯವಸ್ಥೆ ಮಾಡ್ತೀವಿ. ಈ ಚಾಪೆಗಳ ಮೇಲೆ ಅವ್ರ ಮನೆಯಲ್ಲೇ ವ್ಯಾಯಾಮ ಮಾಡಿಕೊಂಡು ರಿಸಲ್ಟ್ ಚೆನ್ನಾಗಿ ಕ್ಯೂರ್ ಆದಮೇಲೆ ಅವ್ರು ವಾಪಸ್ ತಂದು ಕೊಡ್ಬೋದು. ಅದು ಕೂಡ ವ್ಯವಸ್ಥೆ ಮಾಡಿದ್ದೀವಿ.
ಅಥವಾ ನನ್ನ ಸ್ವಂತಕ್ಕೆ ಬೇಕು ಅಂದರೆ?
ಸ್ವಂತ ಬೇಕಂದ್ರೆ ನಾವು ನಮಗೆ ಇಲ್ಲಿ ವ್ಯಾಪಾರ ಮಾಡೋಕ್ಕೆ ಅಧಿಕಾರ ಇರಲ್ಲ. ನೀವು ಆ ಕಂಪನಿಯವ್ರನ್ನ ನಾವು ಡೀಟೇಲ್ಸ್ ಕೊಡ್ತೀವಿ, ತುಂಬ ಕಡಿಮೆಗೆ ನೀವು ತೊಗೋಬೋದು, ಕಂಪನಿ ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು. ಇದು ಇದೇ ಥರ ಡೀಲರ್ಗಳು ಏನು ಮಾಡ್ತಾರೆ ಅಂದರೆ ಇದನ್ನ ತುಂಬ ಜಾಸ್ತಿ ರೇಟ್ ಮಾಡ್ತಾರೆ. ಇದು ನಿಮ್ಮ ಕೊರಿಯಾದಲ್ಲಿ ಜಸ್ಟ್ ಕಡಿಮೆ, ತುಂಬ ಕಡಿಮೆ ಸಿಗುತ್ತೆ, ಒಂದು 20,000 ಸಿಗ್ತದೆ ಅನ್ಕೊಳ್ಳಿ. ಈ ಡೀಲರ್ಗಳು ಏನು ಮಾಡ್ತಾರೆ, 80,000 ಮಾರೋದು, 90,000 ಮಾರೋದು, ಆಮೇಲೆ ಮಾಡ್ತಾರೆ. ಇದ್ರ ಎರಡು ಥರ ಕಲ್ಲು ಇರುತ್ತೆ. ಒಂದು ಬ್ರಹ್ಮಕಲ್ಲು ಅಂದರೆ ಸೂರ್ಯನ ಬೆಳಕನ್ನು ಬಿಡುಗಡೆ ಮಾಡುವ ಕಲ್ಲು, ವಾಸ್ತುವಲ್ಲದ ಕಲ್ಲು ಅಂದ್ರೆ ನವರತ್ನಗಳಲ್ಲಿ ಬರುವ ಕಲ್ಲುಗಳನ್ನ ಮಾತ್ರ ಬಳಸಬೇಕಾಗ್ತದೆ. ನೀವು ಯಾವುದೇ ಕಲ್ಲನ್ನು ಬಳಸಿ, ನವರತ್ನ ಕಲ್ಲುಗಳು ಬಳಸಿದ್ರೆ ಇವ್ರ is great, ಚೆನ್ನಾಗಿ ವರ್ಕ್ ಆಗುತ್ತೆ.
ಹ್ಞೂ
ನವರತ್ನವಲ್ಲದ ಕಲ್ಲನ್ನು ಕೊಟ್ಬಿಟ್ಟು ಮೋಸ ಮಾಡ್ತಾರೆ ಆನ್ಲೈನೆಲ್ಲ.
ಹ್ಞೂ
ಸೊ ಈ ರೀತಿ ಇದರಲ್ಲಿ ನೀವು ತುಂಬ ಫ್ರಾಡ್ ಮಾಡ್ತಾರೆ. ಅದನ್ನು ನೋಡ್ಕೊಂಡು ತಗೋಬೇಕು ನೀವು ಬೇಕಾದ್ರೆ.
ಈ ನವರತ್ನ ಕಲ್ಲುಗಳು ಅಂದರೆ ಯಾವ್ದು?
ನವರತ್ನ ಅಂದ್ರೆ ಈಗ ನಿಮ್ಗೆ ಗೊತ್ತಿದೆ ನಿಮಗೆ, ನವರತ್ನ ಅಂದ್ರೆ 9 ತರದ ಕಲ್ಲುಗಳು. ನವರತ್ನ ಕಲ್ಲುಗಳನ್ನ ನಾವು ರತ್ನ ಕಲ್ಲುಗಳನ್ನ ನಾವು ನವರತ್ನ ಕಲ್ಲು ಅಂತ ಕರಿತೀವಿ. ಅದು ನಿಮ್ಗೆ ಗೊತ್ತೇ ಇದೆ ಆಲ್ರೆಡಿ. ಅದು ನವರತ್ನಗಳು ನಮ್ಮ ಹತ್ರ ಯಾರಿಗೆ ಅದರಲ್ಲಿ ನವರತ್ನಗಳು ಹೆಂಗೆ ಅಂದ್ರೆ ಅದರಲ್ಲಿ ನವರತ್ನ ಕಲ್ಲು ಹೆಂಗೆ ಅಂದ್ರೆ ಅದರಲ್ಲಿ ನವರತ್ನಗಳಲ್ಲಿ 3 ಕಲ್ಲುಗಳು ಬೆಳಕನ್ನು ರಿಫ್ಲೆಕ್ಟ್ ಆಗಲ್ಲ, ಇನ್ನು ರಿಮೈನಿಂಗ್ 6 ಕಲ್ಲುಗಳು ರಿಫ್ಲೆಕ್ಟ್ ಆಗುತ್ತೆ.
ಅದು ಗೊತ್ತೇ ಆಗಲ್ಲ ನನಗೀಗ, ಜನಗಳಿಗೆ ಗೊತ್ತಾಗಲ್ಲ ಹೆಂಗೆ ಕಂಡುಹಿಡ್ಕೊಳ್ಳೋದು. ಹ್ಞೂ ಹ್ಞೂ
ಮತ್ತೆ ಏರಲ್ಲಿ ರಿಫ್ಲೆಕ್ಟ್ ಆಗುತ್ತೆ, ಏರಲ್ಲಿ ಮತ್ತೆ ಬೆಂಕಿಯಲ್ಲಿ ರಿಫ್ಲೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಆ ರೀತಿ ಪರೀಕ್ಷೆ ಮಾಡಿ ಬಳಸುವ ಕಲ್ಲುಗಳು ಮಾತ್ರ ನವರತ್ನಗಳಾಗಿರುತ್ತೆ.
ಹ್ಞೂ
ಈ ಕೆಲವರು ಏನ್ ಮಾಡ್ತಾರೆ, ನಿಮಗೆ ಒರಿಜಿನಲ್ ಕಲ್ಲನ್ನ ಕೊಡೋದೇ ಇಲ್ಲ. ಒರಿಜಿನಲ್ ಕೊಡೋದು ತುಂಬಾ ಲ್ಯಾಕ್ಸ್ ಕಲ್ಲು ಇರುತ್ತೆ, 1000 ಎಬೋ ಇರುತ್ತೆ ಒರಿಜಿನಲ್ ಕಲ್ಲು.
ಹ್ಞೂ
ಇದು ಒರಿಜಿನಲ್ ಕಲ್ಲಿಂದಲೇ ಕೆಲಸ ಮಾಡಿಸ್ಬೇಕು. ಸುಮ್ಮನೆ ಏನ್ ಮಾಡ್ತಾರೆ, ಆನ್ಲೈನ್ ಯಾರೋ 10,000 ರೂಪಾಯಿ ಕೊಡ್ತಾರೆ, ನವರತ್ನ ಕಲ್ಲಲ್ಲಿ ಯಾರೋ 10,000 ಕೊಡಲ್ಲ, ಅವ್ರು ಫ್ರಾಡ್ ಮಾಡೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಇಲ್ಲಿ ಬನ್ನಿ ಫ್ರೀಯಾಗಿ ಮಾಡ್ಕೊಳ್ಳಿ ಅಂತ ಎಲ್ರಿಗೂ ಹೇಳ್ತೀವಿ. ಯಾರೇ ಆಗಲಿ ತೊಗೊಳಕ್ ಹೋಗ್ಬಾರ್ದು. ಇದನ್ನ ಉಚಿತವಾಗಿ ಸರಿ ಮಾಡಿಕೊಂಡು ವರ್ಷಕ್ಕೆ ಒಂದು 4 ತಿಂಗಳು ಇದನ್ನ ಫ್ರೀಯಾಗಿ ಮಾಡಿಕೊಟ್ರೆ ಸಾಕು, ಅವ್ರ ಮನೆಗೆ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಓಕೆ. ಈ ಕಾಂಟ್ಯಾಕ್ಟ್ ಹೇಳ್ಬೋದಾ ನೀವು?
ಹೌದು, ಖಂಡಿತ.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
ನಮ್ಮ ಕ್ಲೈಂಟ್ ನಂಬರ್ ತಗೊಳ್ಳಿ. ನಾವು ಇದರಲ್ಲಿ ನಮ್ಮ ಗುರುಗಳ ಹತ್ರ ನಾವು ಬರೀ ಯೋಗದ ಬಗ್ಗೆ ತಿಳ್ಕೊಳ್ಳಿಲ್ಲ, ಆರೋಗ್ಯದ ಬಗ್ಗೆ ಜ್ಞಾನ ತಿಳ್ಕೊಂಡೆ, ಮತ್ತೆ ವಾಸ್ತು ಬಗ್ಗೆ ತಿಳ್ಕೊಂಡೆ, ಮತ್ತೆ ಜ್ಯೋತಿಷ ಬಗ್ಗೆ ತಿಳ್ಕೊಂಡೆ, ಮತ್ತೆ ನ್ಯೂಮರಾಲಜಿ ಬಗ್ಗೆ ತಿಳ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ನಾನು ಸ್ಟಡಿ ಮಾಡಿಕೊಂಡೆ, ನಾನು ತಿಳ್ಕೊಂಡಿದ್ದು.
ಓಕೆ ಓಕೆ.
ಮತ್ತೆ ಅವ್ರು ಧ್ಯಾನ ಮಾಡೋದು ಕಲ್ತ್ಕೊಂಡೆ, ಮತ್ತೆ kriya yoga ದೀಕ್ಷೆ ತಗೊಂಡೆ.
ಹ್ಞೂ ಹ್ಞೂ
ಇಷ್ಟು ತಿಳ್ಕೊಂಡು ನಾನು ಅವ್ರ ಜೊತೆನೆ ಆ ಸಂಸ್ಥೆ ಅವರು ಅವ್ರಿಲ್ಲಾಂದ್ರೂ ಕೂಡ ಅವರು ನಾವೆಲ್ಲ ಸ್ನೇಹಿತರು ಸೇರಿ ಈ NGO ಸಂಸ್ಥೆನ ಹಂಗೆ ಉಳಿಸ್ಕೊಂಡು ಇದ್ರ ನಮ್ಮ ಕೈಲಾದಷ್ಟು ಬಡವರಿಗೆ ಸಹಾಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲೆಲ್ಲಿ ಸೆಂಟರ್ ಇದೆ ಸರ್ ಇದು?
ಇಲ್ಲಿದೆ, ಮತ್ತೆ ಮೈಸೂರು ಭಾಗದಲ್ಲಿದೆ, ಮತ್ತೆ ತೆಲಂಗಾಣದಲ್ಲಿದೆ, ಸೂರ್ಯಪೇಟದಲ್ಲಿದೆ, ಮತ್ತೆ ಅಲ್ಲೇ ಹೋಗ್ಬೋದು.
ಮೈಸೂರು ಭಾಗದಲ್ಲಿ ಹೇಳಿದ್ರೆ ಅಲ್ಲಿರೋರಲ್ಲೇ ಹೋಗ್ಬೋದಲ್ಲ, ಎಲ್ಲಿ ಬರುತ್ತೆ ಅಡ್ರೆಸ್ಸು?
ಅದು ಮೈಸೂರು ಭಾಗದಲ್ಲಿ ಇದು ಸೂರ್ಯ ಬೇಕರಿ ಅಂತ ಬರುತ್ತೆ, ಆ ಭಾಗದಲ್ಲಿ ಹೆಬ್ಬಾಳ ಸೈಡ್ ಬರುತ್ತೆ.
ಹ್ಞೂ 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 ಹೆಬ್ಬಾಳ ಸೈಡ್, ಹೆಬ್ಬಾಳ ಇಂಡಸ್ಟ್ರಿಯಲ್ ಏರಿಯಾ ಸೈಡ್.
ಹೌದೌದು, ಅಲ್ಲಿ ಬರುತ್ತೆ ನಮ್ಮ ಆಫೀಸ್.
ತೆಲಂಗಾಣದ ಸೂರ್ಯಪೇಟೆ.
ತೆಲಂಗಾಣ ಸೂರ್ಯಪೇಟ ಅಂತ ಬರುತ್ತೆ, ಅಲ್ಲಿ ಬರುತ್ತೆ.
ಹೌದು, ಇದು ಇಲ್ಲಿರೋದು Hegganahalli cross.
ಈ ಕ್ಲಾಸ್ ಇದೆ.
Hegganahalli cross, Bengaluru.
ಹೌದು, ಇದೆ. ನಮ್ಗೆ ಯಾವುದೇ ರೀತಿ ನಾವು ಫಂಡ್ ತಗೊಳ್ಳಲ್ಲ, ಯಾವುದೇ ರಾಜಕೀಯ ವ್ಯಕ್ತಿಗಳಾಗಲಿ, ಯಾವುದೇ ಸರ್ಕಾರದಿಂದಾಗಲಿ, ಯಾವುದೇ ಸಹಾಯ ತಗೊಳ್ಳೋಕಲ್ಲ, ಯಾರನ್ನು ತಗೊಳ್ಳಲ್ಲ.
ಹ್ಞೂ
ಇಲ್ಲಿ ನಾವು ಬಾಬಾಜಿ ಸೇವಕರು ಅಂತ ನಾವಿದ್ದೀವಿ. ನಾನು ಕೂಡ ಬೇರೆ ವರ್ಕ್ ಮಾಡ್ತೇನೆ. ವರ್ಕ್ ಮಾಡ್ಕೊಂಡು ಬಾಬಾಜಿ ಕೂಡ ಸಂಸ್ಥೆಯಲ್ಲಿ NGO ಕೂಡ ವಾಲಂಟ್ರಿ ಕೆಲಸ ಮಾಡ್ತಿದ್ದೇನೆ.
ಹ್ಞೂ ಹ್ಞೂ
ಈಗ ಏನಂದ್ರೆ ನಾವು ಬಾಬಾಜಿ ಭಕ್ತರೆಲ್ಲ ಸೇರಿ ನಾವೇನು ಮಾಡಿ ಎಲ್ಲರೂ ಸೇರಿ ನಡೆಸ್ತಾ ಇರೋದು NGO ಸಂಸ್ಥೆನ.
ಹ್ಞೂ ಹ್ಞೂ
ಇದಕ್ಕೆ ಯಾವ ರೀತಿ ಹೋದ್ರಿಂದ ಕೆಲವು ಕಂಪ್ನಿಗಳು ಏನು ಮಾಡ್ತಾರೆ ಅಂದ್ರೆ ವ್ಯಾಪಾರಕ್ಕೋಸ್ಕರ ಇದು ಮಾಡ್ಕೊಂಡಿರ್ತಾರೆ. ನಾವು ಆ ಥರ ಮಾಡಲ್ಲ.
ಹ್ಞೂ.
ಯಾರಾದರೂ ಈ ಥರ ವ್ಯವಸ್ಥೆ ಬೇಕು, ಈ ಥರ ನಮಗೆ ಕಂಪ್ನಿ ಡೀಟೇಲ್ಸ್ ಕೊಡಿ ಅಂತಂದ್ರೆ ನಾವೇ ಕಂಪ್ನಿ ಕಾಂಟ್ಯಾಕ್ಟ್ ಕೊಟ್ಟು ಅವರಿಗೆ ಆ ಕಂಪ್ನಿಯಿಂದ ತರಿಸ್ಕೊಳ್ಳೋಕೆ ವ್ಯವಸ್ಥೆಗಳನ್ನು ಮಾಡ್ಕೊಡ್ತಿದ್ದೀವಿ ಹೊರತು ನಾವು ಯಾವ ರೀತಿ ವ್ಯಾಪಾರ ಮಾಡುವಂಥ ಕೆಲಸ ಮಾಡಲ್ಲ.
ಇದು C life centre.
C life NGO ಸಂಸ್ಥೆ. ಏನಕ್ಕೆ ಸಿ ಲೈಫ್ ಅಂತ ಇಟ್ಟಿದ್ದೀವಿ ಅಂದರೆ ಕಂಪ್ಲೀಟ್ ಲೈಫ್ ಅಂತ, ಕಂಪ್ಲೀಟ್ ಲೈಫ್ ಅಂತ, ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿರ್ಬೇಕು ಜೀವನ.
ಓಕೆ. ಜೀವನ ಸಂಪೂರ್ಣ.
ನಮ್ಮ ಇಲ್ಲಿ ಧ್ಯಾನ ಕೂಡ ಹೇಳ್ಕೊಡ್ತೀವಿ ನಾವು.
ಹ್ಞೂ
ಧ್ಯಾನದ ಯಾವ ರೀತಿ ಹೇಳ್ಕೊಡ್ತೀವಿ ಅಂದರೆ ಡೈರೆಕ್ಟಾಗಿ ಬಾಬಾಜಿ ಹೆಂಗೆ ಕನೆಕ್ಟ್ ಆಗಬೇಕು ಅಂತ ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ
ಈ ಬಾಬಾಜಿಗೆ ನಮ್ಮ mahavatar babaji ಅವ್ರಿಗೆ ಕನೆಕ್ಟ್ ಆದಾಗ ನಮಗೆ ಪ್ರತಿಯೊಂದು ಮನುಷ್ಯ ನೆಮ್ಮದಿಯಾಗಿರ್ಬೋದು.
ಹ್ಞೂ
ನೆಮ್ಮದಿ ವಿತಿನ್ 2 ಮಂತ್ಸಲ್ಲಿ ಪಡೆಯೋ ಥರ ಮಾಡ್ಕೊಡ್ತೀವಿ. 2 to 3 ಮಂತ್ಸಲ್ಲಿ ಎಷ್ಟು ಡಿಪ್ರೆಷನ್ ಪೇಷಂಟ್ ಇರಲಿ, ಮಾನಸಿಕ ಸಮಸ್ಯೆ ಇರಲಿ, ಲವ್ ಫೇಲ್ಯೂರ್ ಇರಲಿ, ಏನೇ ಇರಲಿ, ವಿತಿನ್ 2 ಮಂತ್ಸ್ ನಾವು ಹೇಳ್ಕೊಡೋ ಧ್ಯಾನವನ್ನು ಫ್ರೀಯಾಗಿ ಮಾಡಿಬಿಟ್ರೆ ಎಂಥ ಮಾನಸಿಕ ಸಮಸ್ಯೆಯಿಂದ ಆಚೆ ಬರ್ಬೋದು.
ಹ್ಞೂ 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 ಹ್ಞೂ. ಓಕೆ.
ಎರಡನೇದು ಆರೋಗ್ಯ ಹೆಂಗೆ ಪಡಿಬೇಕಂತ ಹೇಳ್ಕೊಡ್ತೀವಿ.
ಹ್ಞೂ
ನೆಕ್ಸ್ಟ್ 2 ಮಂತ್ಸಲ್ಲಿ ಆರೋಗ್ಯ ಹೆಂಗೆ ಪಡಿಬೇಕಂತ ಹೇಳ್ಕೊಡ್ತೀವಿ.
ಹ್ಞೂ
4 ಮಂತ್ಸಲ್ಲಿ ಅವ್ರು ಕಂಪ್ಲೀಟಾಗಿ ಅವ್ರಿಗೆ ಹೆಲ್ತ್ ಗೊತ್ತಾಗ್ಬಿಡುತ್ತೆ, ಮೆಂಟಲ್ ಹೆಲ್ತ್ ಹೆಂಗೆ ತಗೋಬೇಕು ಮತ್ತು ಶಾರೀರಿಕ ಆರೋಗ್ಯ ಹೆಂಗೆ ತಗೋಬೇಕು ಅಂತ ಹೇಳ್ಕೊಟ್ಬಿಡುತ್ತೀವಿ.
ಹ್ಞೂ
ಇವೆರಡು ಬಂದಮೇಲೆ ಅವ್ರು ಆಟೋಮೆಟಿಕ್ ಐಶ್ವರ್ಯ ಹೆಂಗೆ ಸಂಪಾದನೆ ಮಾಡ್ಕೊಡೋದು ಹೇಳ್ಕೊಡ್ತೀವಿ.
ಹ್ಞೂ.
ನಾವು ಬಾಬಾಜಿ ಸಂಸ್ಥೆ ಬಂದಿರೋದ್ರಿಂದ ನಾವು ರಜನಿಕಾಂತ್ ನೋಡಿದ್ದೀರಾ, ಅವರು ಕೂಡ ಬಾಬಾಜಿ ಅವ್ರನ್ನ ಫ್ಯಾನ್.
ಹೌದು. ಹ್ಞೂ.
ಈಗ ತುಂಬ ಜನ ಇದ್ದಾರೆ ಪ್ರಪಂಚದಲ್ಲಿ, ಎಷ್ಟೆಷ್ಟು ಶ್ರೀಮಂತಗಳಿದ್ದಾರೆ, ಅವರೆಲ್ಲ ಮಹಾವತಾರ ಬಾಬಾಜಿನ ಪ್ರೇಯರ್ ಮಾಡ್ತಾರೆ.
ಹೌದು. ಹ್ಞೂ
ಈಗ ತುಂಬ ಪವರ್ ಇದೆ ಇವ್ರದ್ದು. ಮಹಾವತಾರ ಬಾಬಾಜಿ ಕಲಿಯುಗದ ಭಗವಾನ್ ಅಂತ ಕರಿತೀವಿ ನಾವು.
ಹ್ಞೂ
ಇವರು ಬುದ್ಧನ ಅವತಾರದಲ್ಲಿ ಬಂದಾಗ ಅವರೇ ಹೇಳಿದ್ರು, ನಾನು ನಾಗರಾಜನಾಗಿ ಹುಡ್ತೀನಿ ಅಂತ ಹೇಳಿದ್ರು.
ಹ್ಞೂ
ಸೊ ನಾಗರಾಜನಾಗಿ ಬಂದಾಗ ನಂತರ ಅವ್ರಿಗೆ ಜನ್ಮರಹಸ್ಯ ಗೊತ್ತಿರೋಲ್ಲ ಬಾಬಾಜಿ ಅವರ ಬಗ್ಗೆ.
ಹ್ಞೂ
ಸೊ ಅವ್ರ ಅಗಸ್ತ್ಯ ಮುನಿಗಳನ್ನ ಮೀಟ್ ಮಾಡಿದ್ಮೇಲೆ ಅವ್ರ ಜನ್ಮರಹಸ್ಯ ಅರ್ಥ ಆಗಿರುತ್ತೆ. ನಾನು ಶ್ರೀಕೃಷ್ಣ ಪರಮಾತ್ಮನಾಗಿ ನಾನು ನನ್ನ ಅವತಾರದಲ್ಲಿ ಜನಿಸಿದ್ದೆ ದ್ವಾಪರ ಯುಗದಲ್ಲಿ ಅಂತ ಗೊತ್ತಿರುತ್ತೆ.
ಹ್ಞೂ
ಆಮೇಲೆ ಇದರಲ್ಲಿ ತ್ರೇತಾಯುಗದಲ್ಲಿ ಕೂಡ ನಾನು ಶ್ರೀರಾಮನಾಗಿ ಜನಿಸಿದ್ದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ, ಅಲ್ಲಿಗೂ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಮತ್ತೆ ಸತ್ಯಯುಗದಲ್ಲಿ ಉಗ್ರ ನರಸಿಂಹ ರೂಪದಲ್ಲಿ ನಾನು ಬಂದಿದ್ದೆ ಅಂತ ಅವ್ರು ಗೊತ್ತಿರಲ್ಲ ಅವರಿಗೆ. ಆಮೇಲೆ ಇದು ಅಗಸ್ತ್ಯ ಮುನಿಗಳ ಮುಖಾಂತರ ಅವ್ರ ಜನ್ಮ ರಹಸ್ಯ ಗೊತ್ತಾಗುತ್ತೆ. ರಹಸ್ಯ ಗೊತ್ತಾದ್ಮೇಲೆ ಅವ್ರು ಆಟೋಮೆಟಿಕ್ ಆಗಿ ಏನಾಗುತ್ತೆ, ಅವ್ರಿಗೆ ಪರಮಾತ್ಮನಿಂದ ಅನುಗ್ರಹ ಬರುತ್ತೆ.
ಹ್ಞೂ.
ಪರಮಾತ್ಮನ ಅನುಗ್ರಹ ಆಗಿ ನೀನು ಕಲಿಯುಗದಲ್ಲಿ ಸೇವನೆ ಮಾಡಬೇಕು, ಕಲಿಯುಗದಲ್ಲಿ ನೀನು ಜೀವಂತವಾಗಿ ಇರಬೇಕು ಅಂತ ಹೇಳಿದ್ದಾನೆ. ಇವಾಗಲೂ 2300 ವರ್ಷ ಆಗಿದೆ, ಇನ್ನೂ ಬದುಕಿದೆ ನಮ್ಮ ಗುರುಗಳು.
ಬದುಕಿದ್ದಾರೆ, ಹೌದು.
ಈಗಲೂ ನಿದ್ದೆ ಅವಸ್ಥೆಯಲ್ಲಿದ್ದಾರೆ. ಈ ನಮಗೆ ತುಂಬ ತುಂಬ ದೀಕ್ಷೆಯನ್ನು ಅಂತ ಮಾಡಿರುವಂಥ ತುಂಬ ಜನ ಗುರುಗಳ ಶಿಷ್ಯಂದರಿಗೆ ಅನುಗ್ರಹ ಆಗಿದೆ ಆಲ್ರೆಡಿ. ಅವರಿಂದ ತುಂಬ ಪವರ್ಫುಲ್ ಗಾಡ್ ಅಂತ ಹೇಳ್ಬೋದು. ಅವರು ಹೇಳಿದ, ಅವ್ರು ಏನು ಹೇಳಿದ್ದಾರೆ ಸೈನ್ಸ್ ಹೇಳಿದ್ರೆ ಅದೇ ನಡೀತಾ ಇದೆ ಅವ್ರನ್ನ.
ಹೇಗೆ ನೀವು ಅವ್ರ ಜೊತೆ ಕನೆಕ್ಷನ್ ಆಗಿದ್ದು ಹೇಗೆ?
ಹೌದು, ನಾವು ಸುಮಾರು ವರ್ಷಗಳ ಕಾಲ ಧ್ಯಾನ ಮಾಡ್ತಾ ಬಂದು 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 ನಮ್ಮ ಗುರುಗಳ ಏನೋ ಮಾರ್ಗದರ್ಶನ ನೀಡಿದ್ರು, ಗುರು ಮಾರ್ಗ ಅಂತ ಹೇಳ್ತೀವಿ.
ಹ್ಞೂ
ಇಲ್ಲಿ ನಾವು ಯಾವುದೇ ರೀತಿ ಗ್ರಂಥಗಳು ಓದಲ್ಲ, ಏನು ಮಾಡಲ್ಲ.
ಹ್ಞೂ
ನಮಗೆ ಒಂದು ಹಂತಗಳಿರುತ್ತೆ.
ಹ್ಞೂ
ಮೊದಲು ಆತ್ಮ ಅಂತ, ನೆಕ್ಸ್ಟ್ ದೇಹ ಅಂತ ಇರುತ್ತೆ. ಈ ಆತ್ಮ ಹಂತದಲ್ಲಿ ನಮ್ಗೆ ಏನಂದ್ರೆ ಆತ್ಮ ಕನೆಕ್ಟ್ ಆಗಿರಬೇಕು, ಆತ್ಮ ಮುಖಾಂತರ ಕನೆಕ್ಟ್ ಆಗೋದು ಅಂತ ಒಂದು ವಿದ್ಯೆ ಇದೆಯಲ್ಲ, ಇದೇ ಗುರುಮಾರ್ಗ.
ಹ್ಞೂ
ಇಲ್ಲಿ ನೀವು ಫಸ್ಟ್ ಮೊದಲ ನಂತರ ಆತ್ಮಶುದ್ಧಿ ಮಾಡ್ಕೋಬೇಕು.
ಹ್ಞೂ
ಇದು ಆತ್ಮಶುದ್ಧಿ ಮಾಡ್ಕೊಂಡ ನಂತರ ನೀವು ಆತ್ಮಶಕ್ತಿನ ಪಡಿಬೇಕು.
ಹ್ಞೂ
ಆತ್ಮಶಕ್ತಿ ಪಡ್ಕೊಂಡ ನಂತರ ಆತ್ಮಜ್ಞಾನವನ್ನು ಪಡಿಬೇಕು. ಈ ಮೂರು ಫಿನಿಶ್ ಮಾಡಿದಾಗ ನಿಮಗೆ ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಗುತ್ತೆ.
ಹ್ಞೂ
ನಿಮಗೆ ಪ್ರಕೃತಿಗಳು, ನಿಮ್ಮ ಪ್ರಕೃತಿ ಮುಖಾಂತರ ನಿಮಗೆ ರೆಸ್ಪಾನ್ಸ್ ಆಗ್ತಾ ಇರುತ್ತೆ ಬಾಡಿ. ಸೊ ಇದ್ರ ಮುಖಾಂತರ ನಿಮಗೆಲ್ಲ ಗೊತ್ತಾಗ್ತಾ ಇರುತ್ತೆ. ಸೊ ಇದು ನಾನಲ್ಲಿ ತುಂಬ ನಮ್ಮ ಎಷ್ಟೋ ಜನ ಸಂಸ್ಥೆಗೆ ಬರೋರಿಗೆ ತುಂಬ ಜನ ನೋಡಿ ಇದು ಅನುಭವ ಆಗಿದೆ, ಅವರಿಗೆ ಲೈವಲ್ಲಿ ಅನುಭವ ಆಗಿದೆ.
ಹ್ಞೂ. ಓಕೆ.
ಅದನ್ನು ಯಾರು ಬೇಕಾದ್ರೂ ಬಂದು ಇದನ್ನು ಪರೀಕ್ಷೆ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿ.